ತಾವರೆಕೆರೆ ಪೊಲೀಸ್ ಠಾಣೆಯಿಂದ ಮಧುಗಿರಿ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡಿರುವ ಪಿಎಸ್ಐ ಚಂದ್ರಶೇಖರ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಹಾಗೂ ತಾವರೆಕೆರೆ ಠಾಣೆಗೆ ಹೊಸದಾಗಿ ಬಂದಿರುವ ಪಿಎಸ್ಐ ಶಿವಕುಮಾರ್ ಅವರಿಗೆ ಸ್ವಾಗತ ಕಾರ್ಯಕ್ರಮವನ್ನು ತಾವರೆಕೆರೆ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು.
ರಾಮ ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ, ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ ರಾಮ.
ಹೊಸ ಬೆಳಕೊಂದು ಹೊಸಿಲಿಗೆ ಬಂತು, ಬೆಳಗಿದೆ ಮನೆಯ ಮನಗಳ ಇಂದು. ರಾರಾಜಿಸೋ ರಾರಾಜಿಸೋ ರಾಜರತ್ನನ, ಆಡಿಸಿಯೇ ನೋಡು ಪೀಡಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.
ಈ ಸಂದರ್ಭದಲ್ಲಿ D Y S Shekhar, circle inspector Srinivas, D J Kallambella P S I Byregowda, Tavarekere ಗ್ರಾಮ ಪಂಚಾಯಿತಿ ಪಿಡಿಒ ನಾಗರಾಜ್, ಎಂಟಿ ರಂಗನಾಥ, ವಾಜಿರಹಳ್ಳಿ ರಮೇಶಣ್ಣ, ಶ್ರೀನಿವಾಸ್, ಸತ್ಯನಾರಾಯಣ, ಉದಯ್, ಗಿರೀಶ್ ಬಾಬು, ಗೌಡಪ್ಪ, ಶಶಿಧರ್, ಬಲರಾಮ್, ಸುಬ್ಬರಾಜು, ಪುಟ್ಟರಾಜು ಸೇರಿದಂತೆ ಹಲವು ಮುಖಂಡರುಗಳು, ಪೊಲೀಸ್ ಠಾಣಾ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ತಿಪ್ಪೇಶ್, ತಾವರೆಕೆರೆ.
ಸಾಹೇಬರು ಪ್ರತಿಯೊಂದು ವಿಷಯದಲ್ಲೂ ಕೂಡ ನಮಗೆ ಇದೇ ರೀತಿ ಮಾರ್ಗದರ್ಶನವನ್ನು ಕೊಟ್ಟು, ಯಾವುದೇ ಒಂದು ಸಣ್ಣ ಪುಟ್ಟ ಏನೇ ಒಂದು ಸರಿ ಹಿಂಗಲ್ಲ ಹಿಂಗಾಗಿದೆ ಅಂದರೆ ಅವ್ರಿಗೆ ಯಾರಿಗೆ ಬೇಕೋ ಮಾತಾಡಿ, ಏನೇ ದೊಡ್ಡ ಸಮಸ್ಯೆಗಳನ್ನು ಬಂದರೂ ಕೂಡ ಬಹಳ ಶಾಂತ ರೀತಿಯಿಂದ ಅದನ್ನು ಬಗೆಹರಿಸಲಿಕ್ಕೆ ನಮಗೆ ಯಾವಾಗಲೂ ಬೆನ್ನೆಲುಬಾಗಿ, ನಾನು ಎಕ್ಸಾಗ್ರೇಷನ್ಗೆ ಹೇಳ್ತಾ ಇಲ್ಲ, ನಮ್ಮ ಹಿರಿಯ ಅಣ್ಣ ಅಂದ್ರೂ ತಪ್ಪಾಗ್ಲಾರ್ದು. ಯಾಕಂದ್ರೆ ಸಾಹೇಬ ನನಗಿಂತ ಒಂದು ಹತ್ತು ವರ್ಷ ದೊಡ್ಡವರಷ್ಟೇ, ನಮ್ಮ ಹಿರಿಯ ಅಣ್ಣನಾಗಿ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಇನ್ನು ನಮ್ಮ ಚಾರ್ಲಿ ಸಾಹೇಬ್ ಇನ್ಸ್ಪೆಕ್ಟರ್ ಕೂಡ ಅಷ್ಟೇ, ಬಂದು ಆರು ತಿಂಗಳಾಯಿತು. ನಾನು ಹಳೆ ಇನ್ಸ್ಪೆಕ್ಟರ್ ನಮ್ಮ ರಾಘವೇಂದ್ರ ಸರ್ನು ಕೂಡ ತುಂಬ ನೆನೆಸ್ಕೋಬೇಕು. ಯಾಕೆಂದರೆ ಡಾಕ್ಯುಮೆಂಟ್ ವಿಷಯದಲ್ಲಿ ಮತ್ತು ಈ ಕ್ರೈಮ್ ಡಿಟೆಕ್ಷನ್ ವಿಷಯದಲ್ಲಿ, ಅಂದರೆ ಏನಾದರೂ ಸೊತ್ತು ಕಳವು ಪ್ರಕರಣಗಳಾದರೆ ಅದನ್ನು ಯಾವ ರೀತಿ ಡಿಟೆಕ್ಟ್ ಮಾಡಬೇಕು ಮತ್ತು ಯಾವ ರೀತಿ ಆರೋಪಿಗಳನ್ನು ಕರ್ಕೊಂಬಂದು ವಿಚಾರಣೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ತುಂಬ ದೊಡ್ಡ ಒಂದು ನಮ್ಮ ಸಿಬ್ಬಂದಿಗಳ ಸಹಾಯದಿಂದ ಒಂದು ದೊಡ್ಡ ಕೇಸ್ನ ಹ್ಯಾಂಡಲ್ ಮಾಡಿ, ಕುರಿ ಮತ್ತು ಸ್ಟಾರ್ಟರ್ ಕಳ್ಳರು ಮತ್ತು ಪೈಪು, ಆಮೇಲೆ ಬೋರು ಕೇಬಲ್ ಕಳ್ಳರು, ಈ ಥರದನ್ನೆಲ್ಲ ನಾವು ಹಿಡಿದು ಸಾಕಷ್ಟು ಜನಕ್ಕೆ ಅದರಿಂದ ನ್ಯಾಯ ಒದಗಿಸ್ಕೊಟ್ವಿ.
ನಿರ್ವಹಿಸಿ ನನಗೆ ಎರಡು ವರ್ಷ ಭಾಳ ಚೆನ್ನಾಗಿ ಸಾಥ್ ಕೊಟ್ಟು ಹೋಗ್ತಾ ಇದ್ದಾರೆ. ಅವ್ರಿಗೊಂದು ಬೀಳ್ಕೊಡುಗೆ ಕೊಡಬೇಕು ಅಂತೇಳಿ ನಾನೀಗ ಇಲ್ಲಿ ಬಂದಿದ್ದೀನಿ. ಸ್ನೇಹಿತರೆ, ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಈ ವರ್ಗಾವಣೆ ಮತ್ತು ನಿವೃತ್ತಿ ಕಟ್ಟಿಟ್ಟ ಬುತ್ತಿ ಅದು. ಅದರಲ್ಲಿ ಯಾರು ಏನೂ ತಪ್ಪಿಸ್ಕೊಳ್ಳಿಕ್ಕಾಗಲ್ಲ. ನಾವು ಎಷ್ಟು ದಿವಸ ಇರ್ತೀವಿ, ಯಾವ ಊರಲ್ಲಿ ಇರ್ತೀವಿ, ಆ ಸಮಯದಲ್ಲಿ ನಮ್ಮ ನಡವಳಿಕೆ ಮತ್ತು ನಮ್ಮ ನಡೆ ನುಡಿ ಹೇಗಿತ್ತು ಅಂತ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್ ಆಗ್ತದೆ.
ತಾವರೆಕೆರೆ ಠಾಣೆಯಲ್ಲಿ ಯಾವ ಸಬ್ ಇನ್ಸ್ಪೆಕ್ಟರ್ಗೂ ಸಹ ಈ ಬೀಳ್ಕೊಡುಗೆ ಸಮಾರಂಭ ಇಟ್ಕೊಂಡಿದ್ರು ಅನ್ನೋದು ನನಗೆ ಗೊತ್ತಿಲ್ಲ.
ಅದನ್ನ ಆ ಸಮಾರಂಭ ಇಟ್ಕೋಬೇಕು ಅಂತಂದ್ರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಅಂದ್ರೆ ಅವರ ನಡೆ ನುಡಿ ಹಾಗೂ ಅವರ ಸಂಪರ್ಕ ರೈತರ ಜೊತೆ, ಜನಗಳ ಜೊತೆ ಹೇಗಿರುತ್ತೆ ಅನ್ನೋದಕ್ಕೆ ಇವತ್ತೆಲ್ಲ ನೀವೆಲ್ಲ ಬಂದಿರೋದೇ ಸಾಕ್ಷಿ ಅಂತ ನಾನು ನಾನಾದ್ರೂ ತಿಳ್ಕೊಂಡು.
ಚಂದ್ರಶೇಖರ್ ಅವರು ಹೇಗೆ ಡ್ಯೂಟಿ ಮಾಡಿದ್ರು, ಅವರು ನಿಮ್ಮ ಜೊತೆನಲ್ಲೆಲ್ಲ ಹೇಗೆ ಒಡನಾಟದಿಂದ ಇದ್ದರು, ಹೇಗೆ ಅವರನ್ನು ತಮ್ಮ ಅನುಭವದಿಂದ, ತಮ್ಮ ತಾಳ್ಮೆಯಿಂದ ಎಲ್ಲರ ಮನಸ್ಸನ್ನು ಹೇಗೆ ಗೆದ್ರು ಅಂತ ಅನ್ನೋದಕ್ಕೆ ನೀವು ಜನ ಸೇರಿರೋದೇ ಸಾಕ್ಷಿ. ನಾವಿದ್ದ ಜಾಗ ಅದು ದುಡ್ಡು ಕೊಟ್ಟು ಮೇಲಿಂದ ಕೆಳಗಡೆ ತನಕ ಒಂದು ಶಿರಸಾಷ್ಟಾಂಗ ನಮಸ್ಕಾರ ಹಾಕ್ತೀನಿ ಅಂತಂದ್ರೂ ಇಷ್ಟು ಜನ ಸ್ಟ್ರೈಕ್ ಸೇರ್ತಾರೆ ಹೊರತು ಅಲ್ಲಿ ಬೀಳ್ಕೊಡುಗೆ ಬೀಳ್ಕೊಡುಗೆಗೆ ಸೇರಂಥ ಜನ ಅಲ್ಲ ಅಲ್ಲಿ. ನಾವು ಏನಿಲ್ಲ, ಒಂದು ರೂಮರ್ ತಪ್ಪಿಸಿದ್ರೆ ಸಾಕು, ಇದಕ್ಕೆ ಡಬಲ್ ಸೇರ್ತಾರೆ. ಸ್ಟೇಷನ್ ಮುಂದೆ ಶಾಮಿಯಾನ ಹಾಕೋದು ಅಥವಾ ಟ್ರ್ಯಾಪ್ ಮಾಡಿಸೋದು ನಾವು ಡ್ಯೂಟಿ ಮಾಡಿದಂಥ ಜಾಗ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಇನ್ನೂ ಇಲ್ಲಿ ಎಷ್ಟು ಪೊಲೀಸ್ಗೆ ಒಳ್ಳೆ ರೆಸ್ಪೆಕ್ಟ್ ಇದೆ. ಜೊತೆಯಲ್ಲಿ ನೀವು ಹೇಗೆ ನಮ್ಮನ್ನು ಇನ್ನೂ ಇಷ್ಟೊಂದು ಹತ್ತಿರದಲ್ಲಿ ನೋಡ್ತಾ ಇದ್ದೀರಿ ಅಂತ ಅಂದರೆ ನಿಜವಾಗ್ಲೂ ನಮ್ಮ ಕರ್ನಾಟಕ ಸರ್ಕಾರ ಇತ್ತೀಚೆಗೆ ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬರು ಒಂದು ಪ್ರೋಗ್ರಾಮ್ ತಂದಿದ್ದಾರಲ್ಲ, ಮನೆ ಮನೆ ಪೊಲೀಸು. ಹಾಗೆ ಯಾರೋ ಒಬ್ಬರು ಎಮ್ ಎಲ್ ಎನ್ನ ನೋಡಿದೆ, ಅವ್ರ ಹೆಸರು ನನ್ನ ನೆನಪಿಲ್ಲ, ಮನೆ ಬಾಗಿಲಿಗೆ ಮನೆ ಮಗ ಅಂತ ಅನ್ನೋ ಥರ ನಮ್ಮ ಚಂದ್ರಶೇಖರ್ ಅವರು ಪ್ರತಿ ಮನೆ ಮನೆಯಲ್ಲೂ ಸಮೇತ ಒಂದು ಎಲ್ಲರ ಮನಸ್ಸಿನಲ್ಲೂ ಸಮೇತ ಛಾಪ್ ಮೂಡಿಸಿದ್ದಾರೆ ಅಂತಂದರೆ ಅತಿಶಯೋಕ್ತಿ ಅನಿಸಲಾರ್ದು. ಮುಖ್ಯವಾಗಿ ಏನಂತ ಅಂದರೆ ಈಗ ಅವರು ತೋರಿಸ್ಕೊಟ್ಟೋಗಿರೋಂಥ ಈ ಒಂದು ಡ್ಯೂಟಿನ ಅಪೇಕ್ಷೆ ಈಗ ನಮ್ಮ ಮೇಲೆ ಜವಾಬ್ದಾರಿಯ ಭಾರ ಜಾಸ್ತಿ ಆಗಿದೆ ಅಂತ ನನ್ನ ಭಾವನೆ ನಂದು. ಈಗ ಏನಂತ ಅಂದರೆ ನಾವು ತಾವರೆಕೆರೆಯಲ್ಲಿ ನಮ್ಮ ಬೋರ್ಡ್ ನೋಡ್ತಾ ಇದ್ದೆ, ಯಾರ್ಯಾರು ಅಧಿಕಾರಿಗಳು ಎಷ್ಟೆಷ್ಟು ವರ್ಷ ಡ್ಯೂಟಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಶ್ರೀಧರ್ ಸರ್ ಅಂತ ಅನ್ನೋರು ಸರ್ ಐದೂವರೆ ವರ್ಷ ಡ್ಯೂಟಿ ಮಾಡಿದ್ದಾರೆ ಸರ್, ಐದು ವರ್ಷ ಬಿ ಶ್ರೀಧರ್ ಅಂತ ಅಂದ್ಬಿಟ್ಟು ಸರ್. ಅದಾದ್ಮೇಲೆ ನಮ್ಮ ಮರಿಯಪ್ಪ ಸಾಹೇಬರು ನಾಲ್ಕೂವರೆ ವರ್ಷ, ಅವರಿಬ್ಬರೇ ಸೇರಿಸಿ ಹತ್ತು ವರ್ಷ ಡ್ಯೂಟಿ ಮಾಡಿದ್ದಾರೆ. ನಾನು ಬೋರ್ಡ್ನಲ್ಲಿ ನೋಡಿದೆ.
ತಾವರೆಕೆರೆ ಪಂಚಾಯಿತಿ ಮತ್ತು ಇಡೀ ಠಾಣಾ ವ್ಯಾಪ್ತಿಯಲ್ಲಿ ಅತ್ಯಂತ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯನ್ನ ಕಂಡಿದ್ದೀವಿ. ಆ, ಯಾರು ಕೂಡ ಪೊಲೀಸ್ ಅಂದ್ರೆ ನಮ್ಮ ಸಮಸ್ಯೆ ಅಲ್ಲಿಗೆ ಹೋದ್ರೆ, ಯಾಕೆಂದ್ರೆ ಪೊಲೀಸರ ಕರ್ತವ್ಯ ತಮ್ಗೆಲ್ಲ ಗೊತ್ತಿದೆ, ಕಾನೂನನ್ನ ಉಲ್ಲಂಘಿಸಿದಾಗ ನಾವು ಪೊಲೀಸ್ ಹತ್ರ ಹೋಗೋದು. ಅಂದ್ರೆ ನಾವೇನೋ ಒಳ್ಳೇದ್ ಮಾಡ್ಬಿಟ್ಟು ಒಂದು ಅವಾರ್ಡ್ ತಗೊಂಡು ನಾವು ಅವಾರ್ಡ್ ತಗೊಂಡಿದೀವಿ ಅಂತ ಪೊಲೀಸರ ಹತ್ರ ಹೋಗಲ್ಲ ಅಲ್ವಾ? ಏನಾದ್ರೂ ಉಲ್ಲಂಘನೆ ಮಾಡಿ ನಾವು ಅಲ್ಲಿ ಹೋಗೋದು, ಹೋಗೋದೇ ನೆಗೆಟಿವ್ ಋಣಾತ್ಮಕ ವಿಚಾರಗಳನ್ನ ಮಾಡ್ಕೊಂಡೇ ಹೋಗಿರ್ತೀವಿ. ಅಂತ ಸಂದರ್ಭದಲ್ಲೂ ಕೂಡ ಸಂಯಮಗೆಡದೆ, ತಾಳ್ಮೆಗೆಡದೆ ಒಂದಷ್ಟು ಅವರ ಏನು ಅನುಭವಗಳನ್ನ ಬಳಸ್ಕೊಂಡು ನಮಗೆ ಬುದ್ಧಿಗಳನ್ನ ಹೇಳ್ಕೊಂಡು ಹೆಚ್ಚ ಹೆಚ್ಚಾಗಿ ಎಫ್ ಐ ಆರ್ಗಳನ್ನ ಮಾಡದೆ ಜನರನ್ನ ಹೊಂದಾಣಿಕೆ ಮಾಡಿಕೊಂಡು ನಿಮ್ಮ ನಿಮ್ಮಲ್ಲೇ ಹೊಂದಾಣಿಕೆ ಮಾಡಿಕೊಂಡು ಮಾಡ್ತಕ್ಕಂಥ ಕೆಲಸಗಳನ್ನ ಕಳೆದ ಎರಡು ವರ್ಷ ಏಳು ತಿಂಗಳು ನಾವು ಸನ್ಮಾನ್ಯ ಚಂದ್ರಶೇಖರ್ ಸರ್ ಅವರ ಅವಧಿಯಲ್ಲಿ ಕಂಡಿದ್ದೀವಿ.
ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಚಂದ್ರಶೇಖರ್ ಅವರು. ಅವರು ಕಳೆದ ಎರಡು ವರ್ಷ ಆರು ತಿಂಗಳು ಎರಡು ವರ್ಷ ಆರೇಳು ತಿಂಗಳಿಂದ ತಾವರೆಕೆರೆ ಪೊಲೀಸ್ ಠಾಣೆಯಲ್ಲಿ ಪಿ ಎಸ್ I ಆಗಿ ಕರ್ತವ್ಯ ನಿರ್ವಹಿಸಿ ಈ ದಿನ ಮಧುಗಿರಿ ಪೊಲೀಸ್ ಠಾಣೆಗೆ ವರ್ಗಾವಣೆ ಆಗಿದ್ದಾರೆ. ಅವರು ನನ್ನೊಟ್ಟಿಗೆ ಕಳೆದ ಆರು ತಿಂಗಳಿಂದ ಕೆಲಸ ಮಾಡ್ತಾ ಇದ್ರು.
ನನ್ನ ಮೂರು ಪೊಲೀಸ್ ಸ್ಟೇಷನ್ ಕಳ್ಳಂಬೆಳ್ಳ, ಪಟ್ನಾಯಕನಹಳ್ಳಿ, ತಾವರೆಕೆರೆ. ಆ, ಈಗ ಒಬ್ರು ಇನ್ನ ಇಬ್ರು ಇಲ್ಲ ಅನ್ಸುತ್ತೆ. ಮೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಹೆಚ್ಚಿನ ಶಿಸ್ತು ಅಥವಾ ಯಾವುದೇ ರೀತಿ ಕೆಲಸ ಹೇಳಿದಾಗ ತಕ್ಷಣ ಅಟೆಂಡ್ ಮಾಡ್ತಿದ್ದು ಚಂದ್ರಶೇಖರ್. ಅದನ್ನ ಏನು ಅವ್ರಿಗೆ ಹೊಗಳೋದಕ್ಕೆ ಅಂತ ಹೇಳ್ತಾ ಇಲ್ಲ.